ನೇರಲಿಗೆ ಶಾಲಾ ಮುಖ್ಯೋಪಾಧ್ಯಾಯರು ಮತ್ತು ಸಹ ಶಿಕ್ಷಕ ವೃಂದದವರ ಪರವಾಗಿ ಎಲ್ಲರಿಗೂ ನಮ್ಮ ನಮಸ್ಕಾರಗಳು. ನಮ್ಮ ನೇರಲಿಗೆ ಶಾಲೆ 1942ರಲ್ಲಿ ಪ್ರಾರಂಭವಾಗಿದ್ದು, ಆಗಿನಿಂದ ಇಲ್ಲಿಯವರೆಗೂ ಈ ಶಾಲೆ ಒಳ್ಳೆಯ ಇತಿಹಾಸವನ್ನು ಹೊಂದಿದೆ. ಯಾವಾಗಲೂ ಇದಕ್ಕೆಲ್ಲ ಪ್ರೇರಣೆ ಕೊಟ್ಟವರು ನಮ್ಮ ನೇರಲಿಗೆ ಗ್ರಾಮಸ್ಥರು. ಯಾವುದೇ ರಂಗದಲ್ಲಾದರೂ ನಮ್ಮ ಶಾಲೆ ತನ್ನ ಛಾಪನ್ನು ಮೂಡಿಸುತ್ತಾ ಬಂದಿದೆ. ಇದಕ್ಕೆ ಹಿಂದಿನ ಹಿರಿಯರು ಹಾಕಿಕೊಟ್ಟ ಬುನಾದಿ, ಮಾರ್ಗದರ್ಶನ, ಪ್ರೇರೇಪಣೆಯಾಗಿದೆ. ನಾವು ಈ ಊರಿನ ಪ್ರತಿಯೊಬ್ಬ ಪ್ರಜೆಗೂ ಚಿರಋಣಿಯಾಗಿದ್ದೇವೆ. ಏಕೆಂದರೆ ಪ್ರತಿಯೊಂದು ಮನೆಯವರು ಸಹ ನಮಗೆ ಧನ ಸಹಾಯ, ವಸ್ತುಗಳ ರೂಪದಲ್ಲಿ, ಕೆಲಸಗಳ ರೂಪದಲ್ಲಿ ಸಹಾಯ ಮಾಡಿ ನಮ್ಮ ಶಾಲೆಯನ್ನು ಉತ್ತುಂಗದ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿರುತ್ತಾರೆ ಎಂದು ಹೇಳಲು ನಮಗೆ ಹೆಮ್ಮೆ ಎನಿಸುತ್ತದೆ. ಮೊದಲು ನಾವು ಈ ಊರಿನ ಗ್ರಾಮಸ್ಥರೆಲ್ಲರಿಗೂ ನಮ್ಮ ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸಿ ನಮ್ಮ ಮುಂದಿನ ಕಾರ್ಯಕ್ರಮವನ್ನು ಮುಂದುವರೆಸುತ್ತೇವೆ.
ನಾವು 2021-22ನೇ ಸಾಲಿನಲ್ಲಿ ದಿನಾಂಕ 14-9-2021ರಂದು ನಮ್ಮ ಶಾಲೆಯಲ್ಲಿ ನನ್ನ ಶಾಲೆ ನನ್ನ ಕೊಡುಗೆ ಕಾರ್ಯಕ್ರಮದ ಅಡಿಯಲ್ಲಿ ಶಾಲೆಗೆ ದೇಣಿಗೆ ನೀಡಿದ ದಾನಿಗಳಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮ ಮತ್ತು ಹಳೆಯ SDMCಯವರಿಗೆ ಬೀಳ್ಕೊಡುಗೆ, ಹೊಸ SDMCಯವರಿಗೆ ಸ್ವಾಗತ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಬಂದಿರುತ್ತೇವೆ. ಶಾಲೆಗೆ ದೇಣಿಗೆ ನೀಡಿದ ದಾನಿಗಳಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮ 3 ವರ್ಷಗಳಿಂದ ನಿರಂತರವಾಗಿ ನಡೆದುಕೊಂಡು ಬಂದಿರುತ್ತದೆ. ನಾವು ಅವರನ್ನು ಸನ್ಮಾನಿಸುತ್ತಲೇ ಬಂದಿರುತ್ತೇವೆ. ಪ್ರತಿ ವರ್ಷ ಆ್ಯನ್ಯುವಲ್ ಡೇ ಫಂಕ್ಷನ್ನಲ್ಲಿ ದಾನಿಗಳನ್ನು ಸನ್ಮಾನಿಸುತ್ತಿದ್ದೇವೆ. ನಾವೆಲ್ಲರೂ ಅವರ ತನು ಮನ ಸೇವೆಗೆ ಆಭಾರಿಯಾಗಿದ್ದೇವೆ. ಹಿಂದಿನ ನನ್ನ ಶಾಲೆ ನನ್ನ ಕೊಡುಗೆ ಕಾರ್ಯಕ್ರಮಕ್ಕೆ ಮಾನ್ಯ DDP ಸಾಹೇಬರು, BEO sir, ಶಾಲಾ ಶಿಕ್ಷಣ ಇಲಾಖೆಯ ಎಲ್ಲ ಅಧಿಕಾರಿ ವರ್ಗದವರು, ಜಿಲ್ಲಾ ಸಂಘದವರು, ಪ್ರಾಥಮಿಕ ಶಾಲಾ ಸಂಘದವರು, ನಮ್ಮ ಕ್ಲಸ್ಟರ್ನ CRPಗಳು ಮತ್ತು ಶಿಕ್ಷಕ ವೃಂದದವರು ಆಗಮಿಸಿ ನಮ್ಮ ಶಾಲೆಯ ಬಗ್ಗೆ ಪ್ರಶಂಸನೀಯ ನುಡಿಗಳನ್ನು ಹೇಳಿ ನಮ್ಮನ್ನು ಹಾರೈಸಿದ್ದಾರೆ.
ನಮ್ಮ ಶಿಕ್ಷಕರ ಬಗ್ಗೆ ಹೇಳಬೇಕೆಂದರೆ ನಾವೆಲ್ಲರೂ ಕೂಡ 3 ವರ್ಷದಿಂದ ನಮ್ಮ ಕೈಲಾದಷ್ಟು ಸಹಾಯ ಮಾಡುತ್ತಾ ಬಂದಿದ್ದೇವೆ. ನಾವು ಸಕ್ರಿಯರಾಗದ ಹೊರತು ಯಾವುದೇ ಯೋಜನೆಯೂ ಕೂಡ ಯಶಸ್ವಿಯಾಗುವುದಿಲ್ಲ. ಮೊದಲ ವರ್ಷ ಎಲ್ಲ ಶಿಕ್ಷಕರು ಸೇರಿ ಹಣ ಜೋಡಿಸಿಕೊಂಡು ನಲಿ ಕಲಿ ಕೊಠಡಿಗೆ ಬರವಣಿಗೆ, ಚಿತ್ರಗಳ ವ್ಯವಸ್ಥೆ ಮಾಡಿಕೊಂಡಿರುತ್ತೇವೆ. ಎರಡನೆಯ ವರ್ಷ ಫೋಟೋ ಫಲಕಗಳ ವ್ಯವಸ್ಥೆ ಮಾಡಿಕೊಂಡೆವು. 2024-25ನೇ ಸಾಲಿನಲ್ಲಿ ಮಗು ನಿಮ್ಮದು, ಶೈಕ್ಷಣಿಕ ಜವಾಬ್ದಾರಿ ನಮ್ಮದು ಎನ್ನುವ ವಿನೂತನ ಕಾರ್ಯಕ್ರಮ ರೂಪಿಸಿಕೊಂಡು 1ನೇ ತರಗತಿಗೆ ದಾಖಲಾದ 11 ಮಕ್ಕಳ ಶೈಕ್ಷಣಿಕ ಖರ್ಚು ವೆಚ್ಚವನ್ನು ನೋಡಿಕೊಳ್ಳುತ್ತಿದ್ದೇವೆ. ಇದಕ್ಕೆಲ್ಲ ಪ್ರೇರಣೆ ನಮ್ಮ ನೇರಲಿಗೆ ಶಾಲೆ ಗ್ರಾಮಸ್ಥರು. ಎಲ್ಲ ಶಿಕ್ಷಕರು ಅನುಭವಿ ಶಿಕ್ಷಕರಾಗಿರುತ್ತಾರೆ. ಒಂದಿಲ್ಲೊಂದು ಸೃಜನಶೀಲತೆಯಲ್ಲಿ ತೊಡಗಿಸಿಕೊಳ್ಳುತ್ತಾರೆ. ಎಲ್ಲ ಶಿಕ್ಷಕ ವೃಂದದವರು ತಮ್ಮ ವೃತ್ತಿ ಬಾಂಧವ್ಯವನ್ನು ಕಾಪಾಡಿಕೊಂಡು ಹೋಗುತ್ತಿದ್ದೇವೆ. ಇನ್ನೂ ಸಂತೋಷದ ವಿಷಯವೆಂದರೆ ನಮ್ಮ ಶಾಲೆಯ ಸಹ ಶಿಕ್ಷಕರಾದ ಪಾಲಕ್ಷಪ್ಪ ಬಾವೇರ್ ಶಿಕ್ಷಕರಿಗೆ ವಿಶೇಷ ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಬಂದಿರುತ್ತದೆ. ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ 10 ವರ್ಷಗಳ ಹಿಂದೆಯೇ ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಬಂದಿರುತ್ತದೆ. ನಮ್ಮ ಶಾಲೆಯಲ್ಲಿ 2 ಜನ ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದ ಶಿಕ್ಷಕರು ಇದ್ದಾರೆ. ಉಳಿದ 4 ಜನ ಶಿಕ್ಷಕರು ನಮಗೂ ಸಹ ಪ್ರಶಸ್ತಿ ಲಭಿಸಿದೆ ಎನ್ನುವ ಖುಷಿಯಲ್ಲಿ ನಾವು ಇದ್ದೇವೆ ಎಂದು ಹೇಳಲು ಹರ್ಷ ಎನಿಸುತ್ತದೆ.
2024-25ನೇ ಸಾಲಿನಲ್ಲಿ ಪ್ರಸ್ತುತ ರಾಜ್ಯ ಸರ್ಕಾರದ ಯೋಜನೆಯಾದ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಡಿಯಲ್ಲಿ ಶಾಲೆಗೆ ದಾನ ನೀಡಿದ ದಾನಿಗಳಿಗೆ ಅಭಿನಂದನಾ ಸಮಾರಂಭ ಮತ್ತು ಹೊಸ SDMCಯವರಿಗೆ ಸ್ವಾಗತ ಕಾರ್ಯಕ್ರಮ, ಹಿಂದಿನ SDMCಯವರಿಗೆ ಬೀಳ್ಕೊಡುಗೆ ಕಾರ್ಯಕ್ರಮ, ಜಿಲ್ಲಾ ಅತ್ಯುತ್ತಮ ಶಿಕ್ಷಕರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಟುಕೊಂಡಿರುತ್ತೇವೆ. ಇಂದು ನಮಗೆ ಬಹಳ ಸಂತೋಷಕರವಾದ ದಿನ. ನಮ್ಮ ಊರು ನಮ್ಮ ಹೆಮ್ಮೆ, ನಮ್ಮ ಊರಿನ ಜನರು ನಮ್ಮ ಹೆಮ್ಮೆ, ನಮ್ಮ ಕ್ಲಸ್ಟರ್ ನಮ್ಮ ಹೆಮ್ಮೆ, ನಮ್ಮ CRPಗಳು ನಮ್ಮ ಹೆಮ್ಮೆ, ನಮ್ಮ ಶಾಲಾ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ನಮ್ಮ ಹೆಮ್ಮೆ, ನಮ್ಮ ಶಿಕ್ಷಣ ಮಂತ್ರಿಗಳು ನಮ್ಮ ಹೆಮ್ಮೆ. ಒಟ್ಟಾಗಿ ಎಲ್ಲವೂ ನಮ್ಮ ಹೆಮ್ಮೆ ಎಂದು ಹೇಳಲು ಹರ್ಷದಾಯಕವಾಗುತ್ತದೆ.
ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಕಾರ್ಯಕ್ರಮದಲ್ಲಿ ಶಾಲೆಗೆ ದಾನ ನೀಡಿದ ದಾನಿಗಳಿಗೆ ಗೌರವ ಸಮರ್ಪಣೆ ಸಲ್ಲಿಸುವುದು ನಮ್ಮ ಜವಾಬ್ದಾರಿಯಾಗಿದೆ. ಪವಿತ್ರ ನವೀನ್ ಕುಮಾರ್ ಇವರು 15,000 ಮೌಲ್ಯದ ಬ್ಲೂಟೂತ್ ಅನ್ನು ದೇಣಿಗೆಯಾಗಿ ನೀಡಿದ್ದಾರೆ. ಅವರಿಗೆ ಗೌರವ ಸಮರ್ಪಣೆ. ನಾಗಮಣಿ ಈ ಶಾಲೆಯ ನಿವೃತ್ತ ಶಿಕ್ಷಕಿ ಶಾಲೆಯ ಮಕ್ಕಳ ಅಭಿವೃದ್ಧಿಗೆ 8,000 ರೂಪಾಯಿ ಧನ ಸಹಾಯ ನೀಡಿರುತ್ತಾರೆ. ಅವರಿಗೆ ಗೌರವ ಸಮರ್ಪಣೆ. ಭಾಗ್ಯಲಕ್ಷ್ಮಿ ಮೂಕಪ್ಪ ಜಾಡರ್ ಇವರು ಶಾಲೆಯ ಅಭಿವೃದ್ಧಿಗೆ 5,000 ರೂಪಾಯಿ ಧನ ಸಹಾಯ ಮಾಡಿರುತ್ತಾರೆ. ಅವರಿಗೆ ಗೌರವ ಸಮರ್ಪಣೆ. ಚಂದ್ರಶೇಖರ್ ಅತ್ತಿಕಟ್ಟಿ ಶಾಲೆಯ ಅಭಿವೃದ್ಧಿಗಾಗಿ 2,000 ಹಣ ನೀಡಿರುತ್ತಾರೆ. ಅವರಿಗೆ ಗೌರವ ಸಮರ್ಪಣೆ. ವೀರೇಂದ್ರ ಹುಣಸಳ್ಳೆರ್ ಇವರು ಕಾರ್ಪೆಂಟರ್ ವರ್ಕ್ ಮಾಡಿ ಶಾಲೆಯ ಅಭಿವೃದ್ಧಿಗೆ ಶ್ರಮಿಸಿರುತ್ತಾರೆ. ಅವರಿಗೆ ಗೌರವ ಸಮರ್ಪಣೆ. ಶಾಂತಕುಮಾರ್ ಸರ್ ಇವರು ಆಫೀಸ್ ರೂಮ್ಗೆ ಫೋಟೋ ಫ್ರೇಮ್ ವರ್ಕ್ ಮಾಡಿ ಶಾಲೆಯ ಅಭಿವೃದ್ಧಿಗೆ ಶ್ರಮಿಸಿರುತ್ತಾರೆ. ಅವರಿಗೂ ಕೂಡ ಗೌರವ ಸಮರ್ಪಣೆ. SDMC ಸದಸ್ಯರಾದ ಉಮೇಶ್ BP ಇವರು ಶಾಲೆಯ ಅಭಿವೃದ್ಧಿಗೆ 5,000 ರೂಪಾಯಿ ನೀಡಿರುತ್ತಾರೆ. ಅವರಿಗೆ ಗೌರವ ಸಮರ್ಪಣೆ. ಮಂಜಪ್ಪ ಓಬಣ್ಣರ್ ಗೌಂಡಿ ಕೋಡಿಹಳ್ಳಿ ಇವರು ಶಾಲೆಯ ಅಭಿವೃದ್ಧಿಗೆ 5,000 ರೂಪಾಯಿ ನೀಡಿರುತ್ತಾರೆ. ಅವರಿಗೆ ಗೌರವ ಸಮರ್ಪಣೆ. ಕುಸುಮ ಫಕ್ಕೀರಪ್ಪ ತಳವಾರ್ SDMC ಸದಸ್ಯರು ಇವರು ಎಲೆಕ್ಟ್ರಿಕಲ್ ಬೆಲ್ಲನ್ನು ಶಾಲೆಗೆ ದೇಣಿಗೆಯಾಗಿ ನೀಡಿರುತ್ತಾರೆ. ಅವರಿಗೂ ಕೂಡ ಗೌರವ ಸಮರ್ಪಣೆ. ಹಾಗೆ ನಮ್ಮ ಎಲ್ಲ SDMCಯ ಸದಸ್ಯರು ಒಂದೊಂದು ಸಾವಿರ ಹಣವನ್ನು ಜಮಾ ಮಾಡಿಕೊಂಡು ಈ ಶಾಲೆಯ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಹಾಗೆ ಹಾಲು ಉತ್ಪಾದಕರ ಸಹಕಾರ ಸಂಘ ನೇರಲಿಗೆಯವರು ಕೂಡ ನಮ್ಮ ಶಾಲೆಯ ಅಭಿವೃದ್ಧಿಗೆ 1,000 ರೂಪಾಯಿಯನ್ನು ನೀಡಿರುತ್ತಾರೆ.
ಇನ್ನೊಂದು ಸಂತೋಷದ ಸಂಗತಿ ಎಂದರೆ ಈ ಶಾಲೆಯ ಹಳೆಯ ವಿದ್ಯಾರ್ಥಿಯಾದ ಶಿವಕುಮಾರ್ ಸರ್ ಕೋಟಿಪುರ ಇವರಿಗೆ ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಬಂದಿದ್ದು, ಅವರಿಗೆ ನಾವು ಗೌರವ ಸಮರ್ಪಣೆಯನ್ನು ಸಲ್ಲಿಸುತ್ತಿದ್ದೇವೆ. ಇವರು ನಮ್ಮ ಶಾಲೆಗೆ 10,000 ರು ಮೌಲ್ಯದ ಡ್ರಮ್ ಸೆಟ್ ಅನ್ನು ಕೊಡುಗೆಯಾಗಿ ನೀಡಿರುತ್ತಾರೆ.
ಇನ್ನೊಬ್ಬ ಹಳೆಯ ವಿದ್ಯಾರ್ಥಿಯಾದ ಸವಿತಾ HJ Kotipura ಇವರು ಹಾವೇರಿ ಜಿಲ್ಲೆಯಲ್ಲಿ ಕೆಲಸ ಮಾಡುತ್ತಿದ್ದು, ಅವರಿಗೂ ಕೂಡ ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಬಂದಿದ್ದು, ಅವರಿಗೆ ಗೌರವ ಸಮರ್ಪಣೆ ಸಲ್ಲಿಸುತ್ತಿದ್ದೇವೆ. ಇನ್ನು ಸಂತೋಷದ ವಿಷಯವೆಂದರೆ, ನಮ್ಮ ಶಾಲೆಯ ಸಹಶಿಕ್ಷಕರಾದ ಪಾಲಕ್ಷಪ್ಪ ಬಾವೇರ್ ಸರ್ ಇವರಿಗೆ ವಿಶೇಷ ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಬಂದಿದ್ದು, ಅವರಿಗೂ ಗೌರವ ಸಮರ್ಪಣೆ ಸನ್ಮಾನಿಸುವುದು ಸಂತೋಷದ ವಿಷಯವಾಗಿದೆ.
ಇನ್ನು ಮುಂದುವರೆದು ಹೇಳುವುದಾದರೆ, ಒಂದು ಕಾರ್ಯಕ್ರಮ ಸಂಘಟನೆ ಮಾಡುವುದು ಅಷ್ಟು ಸುಲಭದ ಕೆಲಸವಲ್ಲ. ನೂರಾರು ಕೈಗಳು ಸೇರಿದರೆ ಒಂದು ಕಾರ್ಯಕ್ರಮ ಯಶಸ್ವಿಯಾಗುತ್ತದೆ.